ಹೆಲೋ ನಮಸ್ಕಾರ. ಇವತ್ತು ನಾನು ಕೆಸುವಿನ ಬೇರಿನ ಸಾರನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ನೀವು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ನಿಮಗೆ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ದಲ್ಲಿ ನಮ್ಮ ವಿಡಿಯೋನ ಲೈಕ್ ಮಾಡಿ. ಈ ಕೆಸುವಿನ ಬೇರಿನಿಂದ ಮಾಡಿರುವಂಥ ಪದಾರ್ಥಗಳು ಕೆಲವೊಂದು ಸರಿ ಬಾಯಿ ತೋರಿಸುತ್ತೆ ಅನ್ನೋ ಕಾರಣಕ್ಕಾಗಿ ಎಷ್ಟೋ ಜನ ಮಾಡಲ್ಲ. ಬಟ್ ಇದು ತುಂಬ ಸುಲಭವಾಗಿದೆ ಮತ್ತು ಈ ಕೆಸುವಿನ ಬೇರಿಗೆ ಅದರದ್ದೇ ಆದಂತಹ ಆರೋಗ್ಯದ ಮಹತ್ವ ಕೂಡ ಇದೆ. ಕೆಸುವಿನ ಬೇರಿನಲ್ಲಿ ಮೆಗ್ನೀಷಿಯಂ ಮತ್ತು ಪೊಟ್ಯಾಷಿಯಂ ಹೇರಳವಾಗಿರುತ್ತೆ. ಅದರ ಜೊತೆಗೆ ಕೆಲವೊಂದು ವಿಟಮಿನ್ಸ್ ಕೂಡ ಇರುತ್ತೆ. ಅದೆಲ್ಲಕ್ಕಿಂತ ಹೆಚ್ಚಾಗಿ ಇದರಲ್ಲಿ ಫೈಬರ್ ಕಂಟೆಂಟ್ ತುಂಬ ಜಾಸ್ತಿ ಇರುತ್ತೆ. ನಮ್ಮ ಆಹಾರದಲ್ಲಿ ನಾವು ಈ ಥರ ಫೈಬರ್ ಕಂಟೆಂಟ್ ಇರುವಂತಹ ಫುಡ್ಡನ್ನು ಇನ್ಕ್ಲೂಡ್ ಮಾಡೋದ್ರಿಂದ ನಮ್ಮ ಓವರಾಲ್ ಗಟ್ ಹೆಲ್ತ್ ತುಂಬ ಚೆನ್ನಾಗಿರುತ್ತೆ. ಅದಷ್ಟೇ ಅಲ್ಲದೆ ಇದು ಬ್ಲಡ್ ಶುಗರ್ ಸ್ಪೈಕ್ನ ಕೂಡ ಆಗದೇ ಇರೋ ರೀತಿ ನೋಡ್ಕೊಳ್ಳುತ್ತೆ. ಇದರಿಂದಾಗಿ ಡಯಾಬಿಟಿಸ್ ಇರೋವಂಥವರಿಗೆ ಅತ್ಯುತ್ತಮವಾಗಿ ಬ್ಲಡ್ ಶುಗರ್ನ ಮೇಂಟೈನ್ ಮಾಡಲಿಕ್ಕೆ ಕೂಡ ಹೆಲ್ಪ್ ಮಾಡುತ್ತೆ. ಈಗ ನೀವಿಲ್ಲಿ ನೋಡ್ತಿರ್ಬೋದು, ಇದು ಕೆಸುವಿನ ಗಿಡ. ಇದರಲ್ಲಿ ಬೇರುಗಳು ಈ ರೀತಿಯಾಗಿ ಹೊರಗಡೆ ಬಂದಿರುತ್ತೆ. ಇದನ್ನು ನಾವು ಉಪಯೋಗಿಸ್ತೀವಿ. ನೀವಿಲ್ಲಿ ನೋಡ್ತಾ ಇರೋ ರೀತಿ ಈ ಬೇರು ಬ್ರೌನ್ ಕಲರ್ ಸಿಪ್ಪೆಯಿಂದ ಕವರ್ ಆಗಿರುತ್ತೆ. ಇದು ಹಸಿ ಇರಬೇಕು. ನೀವಂದರೆ ಕೈಯಲ್ಲಿ ಇದನ್ನ ತೆಗೆದ್ರೆ ಅದು ರಿಮೂವ್ ಆಗಬೇಕು. ಆ ಥರ ಸ್ಟೇಜಲ್ಲಿರುವಂಥ ಬೇರುಗಳನ್ನು ಮಾತ್ರ ನೀವು ಅಡುಗೆ ಮಾಡಲಿಕ್ಕೆ ಉಪಯೋಗಿಸಬಹುದು. ಇನ್ನು ಕೆಲವೊಂದು ಸರಿ ಬೇರುಗಳು ಒಣಗಿ ಹೋಗಿರುತ್ತೆ, ಅಂಥ ಬೇರನ್ನು ಉಪಯೋಗಿಸ್ಬಾರ್ದು. ಅದು ಬಾಯಿ ತುರಿಸುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಅದಕ್ಕೆ ನೀವು ಈ ರೀತಿ ಹಸಿಯಾಗಿರುವಂತಹ ಬೇರನ್ನ ನೀವು ತಗೋಬೇಕು. ಇದನ್ನು ಸಿಪ್ಪೆ ತೆಗೆದ ನಂತರ ಕಟ್ ಮಾಡಿ ನಾನು ಇದನ್ನು ತೊಳಿತಾ ಇದ್ದೀನಿ ಚೆನ್ನಾಗಿ. ಈಗ ನಾನಿಲ್ಲಿ ನೀರನ್ನ ಕುದಿಯೋಕ್ಕಿಟ್ಟಿದ್ದೀನಿ. ಇದಕ್ಕೆ ನಾನು ಹುಣಸೆ ಹಣ್ಣಿನ ರಸ ಮತ್ತು ಉಪ್ಪನ್ನ ಹಾಕ್ತಾ ಇದ್ದೀನಿ. ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್ಪು. ನೀವು ಈ ಕೊಚ್ಚಿಟ್ಟಿರುವಂತಹ ಬೇರನ್ನ ಈ ಉಪ್ಪು ಮತ್ತು ಹುಣಸೆ ಹಣ್ಣಿರುವಂತಹ ನೀರಿನಲ್ಲಿ ಚೆನ್ನಾಗಿ ಕುದಿಸ್ಬೇಕು. ನೀವು ಮುಚ್ಚಳವನ್ನು ಕ್ಲೋಸ್ ಮಾಡಬೇಡಿ, ಯಾಕಂದರೆ ಅದು ಬಾಯ್ಲ್ ಆಗಿ ತುಂಬ ಮೇಲ್ ಬರುತ್ತೆ, ಉಕ್ಕು ಬರುತ್ತೆ. ಈ ರೀತಿ ಓಪನ್ ಆಗಿಟ್ಟು ನೀವು ಇದನ್ನು ಚೆನ್ನಾಗಿ ಬೇಯಿಸಬೇಕು. ಇದು ತುಂಬ ಇಂಪಾರ್ಟೆಂಟ್ ಸ್ಟೆಪ್ಪು. ಚೆನ್ನಾಗಿ ಹುಳಿ ಮತ್ತು ಉಪ್ಪು ಹಾಕಿ ಬೇಯಿಸೋದ್ರಿಂದ ಯಾವುದೇ ರೀತಿಯಾಗಿ ಕೂಡ ಬಾಯಿ ತುರ್ಸಲ್ಲ ನೀವು ಅಡುಗೆ ಮಾಡಿದಾಗ. ಇಲ್ಲಿ ನಾನು ತೆಂಗಿನ ತುರಿ ಮತ್ತು ಸ್ವಲ್ಪ ಜೀರಿಗೆ ಮತ್ತು ಒಂದು 4 ಮೆಣಸಿನ್ಕಾಯಿನ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಉಪಯೋಗಿಸಿರೋದು ಗಾಂಧಾರಿ ಮೆಣಸು, ನೀವು ಹಸಿ ಮೆಣಸನ್ನು ಕೂಡ ಹಾಕಬಹುದು. ಇದನ್ನು ಚೆನ್ನಾಗಿ ರುಬ್ಕೊಂಡು ಈಗ ಬೆಂದಿರುವಂತಹ ಈ ಕೆಸುವಿನ ಬೇರಿಗೆ ನಾನು ಹಾಕ್ತಾಯಿದ್ದೀನಿ. ಈ ಕೆಸುವಿನ ಬೇರು ಬೆಂದಿರಬೇಕು ಚೆನ್ನಾಗಿ, ಆದರೆ ಕರ್ಗು ಹೋಗಿರಬಾರದು. ಆ ಟೈಮ್ನಲ್ಲಿ ನೀವು ಇದಕ್ಕೆ ರುಬ್ಬಿಟ್ಟಿರುವಂತಹ ಮಿಶ್ರಣನ ಹಾಕಿ, ಅದ್ರ ಜೊತೆಗೆ ನಾನಿಲ್ಲಿ ಒಂದು 4 ಕರಿಬೇವಿನ ಸೊಪ್ಪು ಮತ್ತು ಹಸಿಮೆಣಸನ್ನು ಕೂಡ ಹಾಕ್ತಾಯಿದ್ದೀನಿ.
ಈ ಸಾರು ಚೆನ್ನಾಗಿ ಕುದೀಲಿಕ್ಕೆ ಬಿಡಬೇಕು. ಅದಾದ ನಂತರ ನಾನು ಇದಕ್ಕೆ ಒಗ್ಗರಣೆ ಹಾಕ್ತಾಯಿದ್ದೀನಿ. ಒಗ್ಗರಣೆಗೆ ನಾನಿಲ್ಲಿ ಸ್ವಲ್ಪ ಎಣ್ಣೆ ಮತ್ತು ಸ್ವಲ್ಪ ಜೀರಿಗೆ, ಸಾಸಿವೆ, ಸ್ವಲ್ಪ ಇಂಗನ್ನು ಹಾಕ್ತಾಯಿದ್ದೀನಿ. ಈ ಒಗ್ಗರಣೆನ ನಾನು ಚೆನ್ನಾಗಿ ಕುದ್ದಿರುವಂತಹ ಸಾರಿಗೆ ಹಾಕ್ತಾಯಿದ್ದೀನಿ. ಇದಕ್ಕೆ ನೀವು ಒಗ್ಗರಣೆಗೆ ಬೆಳ್ಳುಳ್ಳಿ ಕೂಡ ಹಾಕಬಹುದು, ನಾನಿಲ್ಲಿ ಹಾಕಿಲ್ಲ. ಇದಕ್ಕೆ ನಾನು ಸ್ವಲ್ಪ ನಿಂಬೆಹಣ್ಣಿನ ರಸನ ಕೂಡ ಹಾಕ್ತಾಯಿದ್ದೀನಿ. ಇದರಿಂದ ರುಚಿ ಇನ್ನಷ್ಟು ಹೆಚ್ಚಾಗತ್ತೆ. ಈಗ ಬಿಸಿ ಬಿಸಿಯಾಗಿರುವಂತಹ ಆರೋಗ್ಯಕರವಾಗಿರುವಂತಹ ಕೆಸುವಿನ ಬೇರಿನ ಸಾರು ರೆಡಿಯಾಗಿದೆ. ನಿಮಗೆ ನಮ್ಮ ಕಂಟೆಂಟ್ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ ಮತ್ತು ಬೆಲ್ ಐಕನ್ನ ಪ್ರೆಸ್ ಮಾಡಿ. ಇದರಿಂದ ನಿಮಗೆ ಕಂಟೆಂಟ್ಗಳು ಡೈರೆಕ್ಟಾಗಿ ತಲುಪತ್ತೆ. Thank you.